ನಮಸ್ಕಾರ, ನನ್ನ ಹೆಸರು ಸಿದ್ದೇಶ್ ನಾಯಕ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಇವತ್ತು ನಾವು ವಿಜ್ಞಾನ ವಿಜ್ಞಾನ ದಿನಾಚರಣೆ ಆಚರಿಸಿದ ಅದರ ಪರವಾಗಿ ನಾವು ವಿಜ್ಞಾನ ವಸ್ತು ಪ್ರದರ್ಶನವನ್ನು ಮಾಡುತ್ತಿದ್ದೇವೆ. ನಾವು ಒಂದು ಮಾಡುತ್ತಿರುವಂಥ ಚಟುವಟಿಕೆ ಹೆಸರು ಇದು ಒಂದು ರೋಬೋಟ್, ಒಂದು ಅನಿಮಲ್ ರೋಬೋಟ್. ಇದರಿಂದ ಏನು ಉಪಯೋಗ ಇರ್ತದೆ ಅಂದರೆ, ಇದಕ್ಕೇನು ಇವಾಗ ಫಸ್ಟು ಇದಕ್ಕೇನು ವಸ್ತುಗಳು ಬೇಕಂದರೆ ಒಂದು two side D C motor ಬೇಕು, ಮತ್ತು ಐಸ್ ಕ್ರೀಮ್ ಕಡ್ಡಿ ಬೇಕು, ಮತ್ತು ಇದಕ್ಕೆ ಒಂದು ಸಪೋರ್ಟಿಗೆ ಒಂದು ಕಡ್ಡಿಗಳು ಬೇಕು, ಮತ್ತು ಗ್ಲೂಗನ್ನಿಂದ ನಾವು ಅಂಟಿಸಬಹುದು. ಈಗ ನಾವು ಇದು ಹೇಗೆ ಏನು ಹೇಗೆ ಚಲಿಸುತ್ತದೆ ಮತ್ತು ಇದನ್ನು ತೋರಿಸುತ್ತೇನೆ. ಇಲ್ಲಿ ನೀವು ನೋಡಬಹುದು ಇದು ಹೇಗೆ ಚಲಿಸುತ್ತದೆ. ಇದು ಹಿಂದಕ್ಕೆ ಕೂಡ ಚಲಿಸುತ್ತದೆ. ಇದರಿಂದ ಏನು ಉಪಯೋಗ ಅಂದರೆ, ಹತ್ತು ಜನ ಹತ್ತು ಜನ ಮಾಡುವ ಒಂದು ಕೆಲಸವನ್ನು ಇದು ಒಂದೇ ಒಂದೇ ಒಬ್ಬ ವ್ಯಕ್ತಿಯಿಂದಲೇ ಮಾಡುವಂಥ ಶಕ್ತಿಯನ್ನು ಹೊಂದಿರುತ್ತದೆ. ಇದು ಅನಾನುಕೂಲ ಅಂದ್ರೆ ಏನು, ಇದು ಹೆಚ್ಚಿನ ಏನು ಹಣವನ್ನು ಕೊಡಬೇಕಾಗ್ತದೆ. ಒಂದು ಹೊಸವಾಗಿದೆ. ಮತ್ತೆ ನಾವು ಈ ಕಡೆ ನೋಡ್ಬೋದಂದ್ರೆ ಒಂದು ಕ್ರೇನ್ ಆದ್ರೂ ಮತ್ತೆ ಇದನ್ನು ಜೆ ಸಿ ಬಿ ಆದ್ರೂ ಬೇಕಾದ್ರೆ ಅನ್ಬೋದು. ಇದ್ರ ಏನ್ ಏನು ಉಪಯೋಗ ಅಂದ್ರೆ, ಎಂತ ಹತ್ತು ಜನ ಶ ಏನು ಜನರು ಎತ್ತುವ ಶಕ್ತಿಯನ್ನು ಹೊಂದಿರುತ್ತದೆ. ಮತ್ತೆ ಇದು ಹೇಗೆ ಕೆಲಸ ಮಾಡುತ್ತದೆ ಎಂಬುದನ್ನು ತೋರಿಸುತ್ತೇನೆ. ಇಲ್ಲಿ ನೀವು ನೋಡಬಹುದು, ಇದು ಕೈ ನಾವು ಏನಾದ್ರೂ ವಸ್ತುಗಳನ್ನು ಈ ಕಡೆಯಿಂದ ಈ ಕಡೆ ಎತ್ತಿಡ್ಬೇಕಂದ್ರೆ ಮೈ ನೋವಾಗುತ್ತೆ, ಮತ್ತೆ ಏನು ಆಯಾಸ ಪಡ್ತೀವಿ, ನಮ್ಮ ಶಕ್ತಿಯನ್ನು ಕಳ್ಕೊಂತೀವಿ. ಅದರಿಂದ ನಾವೇನಿದ್ರು ಇದು ಕಂಟ್ರೋಲ್ ಮಾಡ್ಬೇಕಷ್ಟೇ. ಇದೇ ಎಷ್ಟು ಹತ್ತು ಜನ ಎತ್ತ ಎತ್ತುವಷ್ಟು ಶಕ್ತಿ ಕೂಡ ಹೊಂದಿರುತ್ತದೆ. ಮತ್ತೆ ಈಗ ಇದು ಹೇಗೆ ಕೆಲಸ ಮಾಡುತ್ತೆ ತೋರಿಸುತ್ತೇನೆ ನೋಡಿ. ಇಲ್ಲಿ ಗಮನಿಸಬಹುದು, ಇದು ಕೈಗಳನ್ನು ಹಿಡಿದುಕೊಂಡಿದೆ ಕೈಗಳಿಂದ. ಈಗ ನೋಡಿ ಎತ್ತುತ್ತಿದೆ, ಈಗ ಪಕ್ಕಕ್ಕೆ ಇಡುತ್ತದೆ. ಮತ್ತೆ ನೋಡಿ ಗಮನಿಸಬಹುದು, ಈಗ ನೋಡಿ ಪಕ್ಕಕ್ಕೆ ಕೂಡ ಇಡುತ್ತಿದೆ. ನೋಡಿ ಈಗ ಪಕ್ಕಕ್ಕೆ ಇಡುತ್ತದೆ. ಮತ್ತೆ ನಾವು ಅದೇ ಸ್ಥಾನಕ್ಕೆ ತಂದು ಇಡಬಹುದು.
ಇದು ತನ್ನ ಸ್ಥಾನಕ್ಕೆ ಮತ್ತೆ ಬ- ಮರಳಿ ಬಂದಿದೆ. ಇದು ನಾವೇನು ಉಪಯೋಗ ಅಂದ್ರೆ, ಹತ್ತು ಜನ ಅಲ್ಲ, ನೂರು ಜನ ಕ- ಏನು ಜನರು ಮಾಡುವಂತ ಕೆಲಸವನ್ನು ಮಾಡ್ತದೆ. ಮತ್ತೆ ಇದು ಹೆಚ್ಚು ಇದನ್ನ ಅನಾನುಕೂಲ ಅಂದ್ರೆ ಏನ್ ಗೊತ್ತಾ? ಇದು ಹೆಚ್ಚಿನ ಎಷ್ಟು ಹೆಚ್ಚಿನ ಹಣವನ್ನು ತೆಗೆದುಕೊಳ್ಬೇಕು ಇದು ಮಾಡ್ಬೇಕಂದ್ರೆ. ಧನ್ಯವಾದಗಳು.